ಮದ್ದೂರು ಪಟ್ಟಣದ ಪೇಟೆ ಬೀದಿ ಹಾಗೂ ಓಲ್ಡ್ ಎಂಸಿ ರಸ್ತೆಗಳ ಅಗಲೀಕರಣ ಮತ್ತು ಅಭಿವೃದ್ಧಿ ಸಂಬಂಧ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಅಧಿಕಾರಿಗಳೊಂದಿಗೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿದರು. ರಸ್ತೆ ಅಗಲೀಕರಣ ಮತ್ತು ಅಭಿವೃದ್ಧಿ ಸಂಬಂಧ ಕ್ಷೇತ್ರದ ಶಾಸಕರು ಸರ್ಕಾರಕ್ಕೆ ಪತ್ರ ಬರೆದಿರುವ ಹಿನ್ನೆಲೆಯಲ್ಲಿ ಪರಿಶೀಲಿಸಿ ವರದಿ ನೀಡುವಂತೆ ಸರ್ಕಾರ ಸೂಚನೆ ನೀಡಿದೆ. ಆ ಹಿನ್ನೆಲೆಯಲ್ಲಿ ರಸ್ತೆಯ ಜಾಗ ಮತ್ತು ಒತ್ತುವರಿಯ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ವರದಿ ನೀಡುವುದಾಗಿ ಅವರು ತಿಳಿಸಿದರು. ಈ ವೇಳೆ ಶಾಸಕ ಕೆ ಉದಯ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಸೂಕ್ತವಾದಂಥ ಪ್ರಸ್ತಾವನೆ ಕಳಿಸ್ಕೊಡಿ ಅಂತೇಳಿ ನಮಗೆ ಪತ್ರ ಬಂದಿದೆ. ಆ ಪತ್ರ ಬಂದಿರುವ ಹಿನ್ನೆಲೆಯಲ್ಲಿ ನಾವು ಇವತ್ತು ಒಂದು ಸ್ಥಳ ಪರಿಶೀಲನೆ ಕೂಡ ಇಟ್ಕೊಂಡಿದ್ದೇವೆ. ನಾಳೆ ಸಂಜೆ 5 ಗಂಟೆಗೆ ಎಲ್ಲ ಅಧಿಕಾರಿಗಳ ಸಭೆಯೂ ಕೂಡ ಇಟ್ಕೊಂಡಿದ್ದೇವೆ. ಸೊ ಆ ದೃಷ್ಟಿಯಿಂದ ಏನು PWD ಅವ್ರದ್ದು ರೋಡ್ ಇದೆ, ಇಷ್ಟು ಆ್ಯಕ್ಚುಲಿ ಇರಬೇಕಾಗಿತ್ತು. ಕೆಲವು ಕಡೆ 20 ಅಡಿ ಇದೆ, ಕೆಲವು ಕಡೆ 40 ಇದೆ, ಕೆಲವು ಕಡೆ 60 ಇದೆ. ಸೊ ಹಾಗಾಗಿ ಅದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವೇರಿಯೇಷನ್ ಇದೆ. ಆದರೆ ಅದನ್ನು ನಾವು ನಾಳೆ ಕೂತ್ಕೊಂಡು ಮೀಟಿಂಗ್ನ ಮಾಡಿ, ಸಭೆ ಮಾಡಿ, ಪ್ಲ್ಯಾನಿಂಗ್ ತಯಾರು ಮಾಡಬೇಕಾಗುತ್ತೆ, ಎಸ್ಟಿಮೇಟ್ ಮಾಡಬೇಕಾಗುತ್ತೆ, ಲೈನ್ ಮಾಡಬೇಕಾಗುತ್ತೆ. ಅದೆಲ್ಲವನ್ನೂ ಕೂಡ ಮಾಡಿ ಸೂಕ್ತವಾದಂಥ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.